ಇದೊಂದು ಒತ್ತಾಯ ಒತ್ತಾಸೆಯಾಗಿ ನಿಂತು ಹೋರಾಟವನ್ನು ಮಾಡಿದ್ರೆ ಸಂಪೂರ್ಣ ಬೆಂಬಲವನ್ನ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಆ ಹೋರಾಟಕ್ಕೂ ಸಂಪೂರ್ಣ ಬೆಂಬಲವನ್ನ ಕೊಡ್ತೀವಿ. ಮುಂದಿನ ಅಧಿವೇಶನದಲ್ಲಿ ಮತ್ತೊಮ್ಮೆ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ಲಿಕ್ಕೆ ವಿಚಾರವನ್ನ ತರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತೇನು ನಗರಸಭೆ, ಗ್ರಾಮ ಪಂಚಾಯತಿಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಂಗವಿಕಲರಿಗೆ ಮತ್ತೆ ಹಣವನ್ನು ಸಮರ್ಪಕವಾಗಿ ವಿಲೇವಾರಿ ಆಗುವಂತೆ ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದು ಹೇಳ್ತಿದ್ದೀರಿ. ಕಳೆದ ಬಾರಿ ನಮ್ಮ ಏನು ಬಾಕಿ ಉಳಿದಿತ್ತು, ಈ ಮೂರು ಚಕ್ರ ಅಂಗವಿಕಲರಿಗೆ ಕೊಡ್ತಕ್ಕಂಥದ್ದು, ಅದು ವಿತರಣೆ ಮಾಡಿದ ಅರವತ್ತೆರಡು ಜನಕ್ಕೆ ವಿತರಣೆ ಮಾಡಿದೀವಿ. ಈಗ ಬರ್ತಕ್ಕಂಥದ್ದು ಸಮರ್ಪಕವಾಗಿ ಕ್ರಿಯಾಯೋಜನೆ ಮಾಡಿ ಯಾರ್ಯಾರು ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟೇಜ್ ಎಲ್ಲೆಲ್ಲಿ ಹೋಗ್ಬೇಕು ಅದನ್ನ ಕೊಡ್ಬೇಕು. ಜೊತೆಗೆ ನಮ್ಮ ನಗರೋತ್ಥಾನದಲ್ಲಿ ಸುಮಾರು ಮೂರುವರೆ ಕೋಟಿ ರೂಪಾಯಿಗೆ ಅನುದಾನಕ್ಕೆ ನಾವು ಕ್ರಿಯಾಯೋಜನೆ ಸಲ್ಲಿಸಬೇಕಾಗಿ ಸಲ್ಲಿಸಿರ್ಲಿಲ್ಲ, ಈಗ ಸಲ್ಲಿಸಿದೀವಿ. ಅಂಗವಿಕಲರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವ್ರಿಗೆ ಎಲ್ಲರಿಗೂ ಸಹ ಇಂಡಿವಿಜುವಲ್ ಫಲಾನುಭವಿಗಳಿಗೆ ಅದನ್ನು ತಲುಪಿಸ್ಬೇಕಾಗಿತ್ತು. ಅದನ್ನು ಸಹ ಕ್ರಿಯಾ ಯೋಜನೆ ಮಾಡಿದೀವಿ. ಜೊತೆಗೆ ಎ ಪಿ ಎಂ ಸಿಲಿ ಸ್ವಚ್ಛತೆಯನ್ನ ಕಾಪಾಡಲು ಕ್ರಮ ವಹಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರಿ. ಎ ಪಿ ಎಂ ಸಿ ನಾನು ಎರಡು ಬಾರಿ ಮೂರು ಬಾರಿ ಬಂದಿದ್ದೀನಿ. ಅಲ್ಲಿ ಈಗಾಗ್ಲೇ ಏನು ನಮ್ಮ ಪೌರ ಕಾರ್ಮಿಕರು ಈಗ ನೇಮಕಾತಿ ಮಾಡ್ಕೊಳ್ಬೇಕೀಗ. ನಾವು ಈಗ ಪ್ರಪೋಸಲ್ ಕೊಟ್ಟಿದೀವಿ. ಒಂದು ಈ ತಿಂಗಳು ಕೊನೆಗೆ ಅಥವಾ ಮುಂದಿನ ತಿಂಗಳಲ್ಲಿ ನೇಮಕಾತಿ ಆಗುತ್ತೆ. ನೇಮಕಾತಿ ಮಾಡಿದ ತಕ್ಷಣ ಅಲ್ಲಿಗೆನೆ ಪೌರ ಕಾರ್ಮಿಕರು ವಿಶೇಷವಾಗಿ ನಿಯೋಜನೆ ಮಾಡ್ತಕ್ಕಂಥ ಕೆಲಸ ಮಾತಾಡಿದೀವಿ ಈಗಾಗಲೇ. ಅದೇನ್ ನೇಮಕಾತಿ ಮಾಡ್ಕೊಳ್ತೀವಿ ಪೌರ ಕಾರ್ಮಿಕರನ್ನ, ಅದನ್ನ ನಿಯೋಜನೆ ಎ ಪಿ ಎಂ ಸಿಗೆ ಮಾಡ್ತಕ್ಕಂಥದ್ದು. ಜೊತೆಗೆ ರಸ್ತೆ ಮತ್ತೆ ಗೋಡನ್ಗಳಿಗೆ, ರಸ್ತೆಗಳಿಗೆ ನಾಲ್ಕು ಕೋಟಿ ಅನುದಾನವನ್ನ ನಾನು ಶಿವಾನಂದ ಪಾಟೀಲ್ ಕೇಳಿದೀನಿ. ಅವ್ರ ನನ್ನ ಜೊತೆಗೆ ಅಪೆಕ್ಸ್ ಬ್ಯಾಂಕ್ ನಲ್ಲಿ ಡೈರೆಕ್ಟರ್ ಆಗಿದ್ದಾರೆ, ಅವ್ರನ್ನು ಕೇಳಿದೀನಿ, ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಶಿವಾನಂದ ಪಾಟೀಲ್ರು ಸಹ ಹೇಳಿದ್ದಾರೆ. ಇನ್ನು ಮಿನಿ ಮಿನಿ ವಿಧಾನಸೌಧದ್ದು ಕ- ಕಟ್ಟಡಿ ಕಟ್ಟಡ ಕಳೆದ ಬಾರಿ ಪಾಪ ನಮ್ಮ ಒಂದು ಕಲ್ಲುಕೊಪ್ಪಲು ಮಹಿಳೆ ನೀವು ಚರ್ಚೆ ಮಾಡಿದಿರಿ.